ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗಲಿ. ಪ್ರೀತಿ ಮಕ್ಕಳೇ, ಕಳೆದ ವಾರದ ಅದ್ಭುತವಾಗಿ ಕಾಪಾಡಿಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಕ್ಕಾಗಿ ತಂದೆ ದೇವ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಹೌದು ಪ್ರೀತಿ ಮಕ್ಕಳೇ, ನೀವೆಲ್ಲರೂ ಸಂತೋಷವಾಗಿ ಇದ್ದೀರೆಂಬುದಾಗಿ ನಾನು ನೆನೆಸ್ತೇನೆ. ಎಲ್ಲ ಕಡೆ ಒಂದು ಸಂತೋಷ ಸಡಗರ ಇದೆ. ಇಲ್ಲಿ ಈ ದಿನ ನೋಡೋದಾದ್ರೆ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ, ನಿಮ್ಮ ಜೀವನದ ಅಸ್ತವ್ಯಸ್ತದಿಂದ ಭಾರವಾಗಬೇಡಿ. ಆಮೇನ್, ಅಲ್ಲಲ್ಲಿ ಅವನು ಪ್ರೀತಿ ಮಕ್ಕಳೇ, ಇಲ್ಲಿ ದೇವರು ನಮ್ಮ ಜೀವಿತದಲ್ಲಿ ನೀವು ಯಾವುದೇ ಭಾರವನ್ನು ಭಾರವಾಗಬೇಡ್ರಿ ಎಂಬುದಾಗಿ. ಇದಕ್ಕೆ ಆಧಾರವಾಗಿ ನೋಡೋದಾದ್ರೆ ನ್ಯಾಯೋಕ್ತಿ ಪುಸ್ತಕ 16ನೇ ಅಧ್ಯಾಯ 3ನೇ ವಾಕ್ಯ ನಿಮಗೆ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ ನೋಡಿ, ಏನಂದ್ರೆ, ನಿನ್ನ ಕಾರ್ಯಭಾರವನ್ನು ಯೆಹೋವನಿಗೆ ವಹಿಸಿದರೆ ನಿನ್ನ ಉದ್ದೇಶಗಳು ಸಫಲವಾಗುವು. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ಜ್ಞಾನೋಕ್ತಿ ಹೇಳ್ತಿದ್ದಾರೆ, ದೇವರು ಮಾತ್ರವೇ ನಿಜವಾದ ಮತ್ತು ಶಾಶ್ವತವಾದ ಯಶಸ್ಸನ್ನು ಕೊಡುತ್ತಾನೋ ಹಾಗೂ ನಮ್ಮ ಉದ್ದೇಶಗಳನ್ನು ಮತ್ತು ನಿರೀಕ್ಷೆಗಳನ್ನು ನೆರವೇರಿಸುವಾತನಾಗಿದ್ದಾನೆ. ಇದನ್ನು ನೋಡಲು ನಾವೇನು ಮಾಡಬೇಕು? ಈ ವಾಕ್ಯವನ್ನು ನೋಡೋದಾದ್ರೆ, ಹೌದು ಪ್ರೀತಿ ಮಕ್ಕಳೇ, ಜ್ಞಾನೋಕ್ತಿ ಹೇಳ್ತಾರೆ, ದೇವರು ನಮ್ಮ ನಿಜವಾಗ್ಲೂ ದೇವರು ನಮಗೆ ಒಳ್ಳೆ ಮಾರ್ಗದಲ್ಲಿ ನಡೆಸಬೇಕೆಂಬುದೇ ಆತನ ಆಸೆ. ನಮ್ಮ ಕಷ್ಟ ಏನಿದೆ ನನ್ನ ಮಗನಿಗೆ ಮಗಳಿಗೆ ಅದನ್ನು ಒಳ್ಳೆ ರೀತಿಯಲ್ಲಿ ಬಿಡುಗಡೆ ಕೊಡಬೇಕೆಂಬುದೇ ದೇವರ ಆಸೆ. ಹೌದು ಪ್ರೀತಿ ಮಕ್ಕಳೇ, ಈ ದಿನಗಳನ್ನು ನೋಡೋದಾದ್ರೆ ಎಷ್ಟೋ ಜನ ಕಷ್ಟ, ಕಣ್ಣೀರು, ವೇದನೆಯಲ್ಲಿದ್ದರೆ, ಅಯ್ಯೋ ನನ್ನ ಜೀವಿತದಲ್ಲಿ ಯಾರಪ್ಪ ಬಿಡುಗಡೆ ಕೊಡ್ತಾರೆ ಎಂಬಂತ ಒಂದು ಬಲಹೀನಲ್ಲಿರ್ಬೋದು. ಆದರೆ ದೇವರಿಂದ ಹೇಳ್ತಾರೆ, ಉದ್ದೇಶಗಳನ್ನು ಮತ್ತು ನಿರೀಕ್ಷೆಗಳನ್ನು ನೆರವೇರಿಸುತ್ತಾನೆ. ಹೌದು ಪ್ರೀತಿ ಮಕ್ಕಳೇ, ನಿಮ್ಮ ನಿರೀಕ್ಷೆ ಏನಿದೆ ಅದನ್ನು ನೆರವೇರಿಸುವಂತ ಸರ್ವಶಕ್ತರಾಗಿದ್ದರೆ ಆತನಲ್ಲಿ ನಾವು ನಂಬಿಕೆಯಿಂದ ಇರಬೇಕು. ದೇವರೇ ನೀನು ಹೇಳಿದಲ್ಲಪ್ಪ ನೋಡಿ, ಏನಂದ್ರೆ ನಿನ್ನ ಕಾರ್ಯಭಾರವನ್ನು ಯೆಹೋವನಿಗೆ ವಹಿಸಿದರೆ ನಿನ್ನ ಉದ್ದೇಶಗಳು ಸಫಲವಾಗುವುದು. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ದೇವರಲ್ಲಿ ನಾವು ಸಮಯ ಕೊಡಬೇಕು. ದೇವರೇ ನನ್ನ ಉದ್ದೇಶನ ನೀನು ಒಳ್ಳೆ ರೀತಿಯಲ್ಲಿ ನಡೆಸಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವರು ನಡೆಸುವಂತ ಸರ್ವಶಕ್ತರಾಗಿರುವ ಪ್ರೀತಿ ಮಕ್ಕಳೇ, ಅದೇ ತರ ಜ್ಞಾನೋಕ್ತಿ 3ನೇ 5-6 ವಚನ ಹೇಳ್ತದೆ, ಸ್ವಯಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆಯನ್ನು ಇಡು, ನಿನ್ನ ಎಲ್ಲ ನಡವಳಿಕೆಯನ್ನು ಆತನ ಚಿತ್ತದಂತೆ ನಡೆ ಎಂಬುದಾಗಿ. ಹೌದು ಪ್ರತಿ ಮಕ್ಕಳೇ, ನಾವು ಹೇಳ್ತೇವೆ, ಅಯ್ಯೋ ನನ್ನ ಕೆಲಸ ಇದು ನನ್ಗೆ ಗೊತ್ತು, ನಾನು ಮಾಡ್ತೇನೆ ಎಂಬುದಾಗಿ ನಾವು ಹೇಳ್ಬೋದು. ಆದರೆ ಪ್ರತಿ ಮಕ್ಕಳೇ, ದೇವರು ನಮ್ಮ ಸ್ವಯಬುದ್ಧಿಯನ್ನು ಉಪಯೋಗಿಸಿದ ದೇವರೇ ನಿನ್ನ ಚಿತ್ತದಂತೆ ನನ್ನ ಕುಟುಂಬ ನಡೆಸು ಅಪ್ಪ, ದೇವರೇ ನಿನ್ನ ಚಿತ್ತದಂತೆ ನನ್ನ ಎಲ್ಲ ಕೆಲಸ ಕಾರ್ಯದಲ್ಲಿ ನೀನು ಸಹಾಯ ಮಾಡಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ದೇವರು ಸಹಾಯ ಮಾಡುವಂತ ಸರ್ವಶಕ್ತರಾಗಿದ್ದಾರೆ. ಪ್ರತಿ ಮಕ್ಕಳೇ, ಈ ದಿನಗಳಲ್ಲಿ ನೋಡ್ತಾ ಇದ್ದರೆ ಎಷ್ಟೋ ಜನ ಐಶ್ವರ್ಯವಂತರಾಗಿರ್ಬೋದು ಅಥವಾ ವಿದ್ಯಾವಂತರಾಗಿರ್ಬೋದು, ನಾವು ಬುದ್ಧಿವಂತರೆಂಬುದಾಗಿ ನೆನೆಸ್ತಾರೆ ನಿಜ. ಆದರೆ ದೇವ್ರ ವಾಕ್ಯ ಹೇಳ್ತದೆ, ನಮ್ಮನ್ನು ಎಚ್ಚರಿಸ್ತದೆ, ನಾವು ಸ್ವಯಂ ಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ದೇವರೇ ನನ್ನ ಜೀವಿತದಲ್ಲಿ ನಿನ್ನ ಚಿತ್ತದಂತೆ ನಡೆಸು, ನನ್ನ ಒಳ್ಳೆಯ ರೀತಿಯಲ್ಲಿ ನನ್ನ ಉದ್ದೇಶ ನೀನು ನಡೆಸಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವರು ನಡೆಸುವಂತ ಸರ್ವಶಕ್ತರಾಗಿದ್ದಾರೆ ಪ್ರೀತಿ ಮಕ್ಕಳೇ. ಅದೇ ತರ ಮತ್ತಾಯನು ಬರೆದ ಸುವಾರ್ತೆ 6ನೇ 33 ವಚನ ಹೇಳ್ತದೆ, ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡ್ಬೇಕೆಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಈ ದಿನದಲ್ಲಿ ದೇವರ ಸಮಯನ ಕೊಡ್ತಾ ಇದೀವ ಅಥವಾ ನಮ್ಮ ಕೆಲಸ ಕಾರ್ಯದಲ್ಲಿ ನಾವು ಸಮಯನ ವ್ಯರ್ಥ ಮಾಡ್ತಾ ಇದ್ದೇವೆ ಹೊರತು ದೇವರೇ ನಿನ್ನ ನೀತಿ ರಾಜ್ಯಕ್ಕಾಗಿ ನಾನು ತವಕ ಪಡುವಂತೆ ಸಹಾಯ ಮಾಡು, ಇತರಿಗೆ ಸೇವಕರಿಗಾಗಲಿ ಇತರಿಗೆ ನಾನು ಸಹಾಯ ಮಾಡುತ್ತೆ ಮನಸ್ಸನ್ನು ಕೊಡಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ದೇವರು ಸಹಾಯ ಮಾಡುತ್ತಾ ಸರ್ವಶಕ್ತರಾಗಿದ್ದಾರೆ. ಪ್ರೀತಿ ಮಕ್ಕಳೇ, ಆತನಲ್ಲಿ ನಾವು ನಂಬಿಕೆಯಿಂದ ಜೀವಿಸಬೇಕು. ಎಲ್ಲ ನಮ್ಮನ್ನು ಏನು ಸಫಲನ ಕೊಡುವಂಥ ದೇವರು ನಮ್ಮನ್ನು ಅದ್ಭುತವಾಗಿ ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶ್ವಸಿ ಕಾಪಾಡಿ. May God bless you. ಪ್ರೀತಿ ಮಕ್ಕಳು, ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಕೊಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಇತರಿಗೆ ಶೇರ್ ಮಾಡಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡೋಣ. ಕಣ್ಮುಚ್ಚಿಕೊಂಡು ಪ್ರಾರ್ಥನೆ. ಪರಿಶುದ್ಧನೇ, ಮಹೋನ್ನತ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ ಅಪ್ಪ. ನಮ್ಮ ಉದ್ದೇಶದ ನಡೆದೆ ದೇವರೇ, ನಿನ್ನ ಚಿತ್ತದಂತೆ ಈ ವಿಡಿಯೋ ನೋಡ್ತಿರೋ ಆ ಮಕ್ಕಳನ್ನ ಆಶೀರ್ವದಿಸು ಅಪ್ಪ. ಅವ್ರಿಗೆ ಬೇಕಾದೆಲ್ಲ ಸಹಾಯ ಮಾಡು, ಅವ್ರಿಗೆ ಸಫಲನ ಕೊಡಪ್ಪ ಅಂತ ಪ್ರಾರ್ಥಿಸಿದರೆ ಪ್ರೀತಿಯ ದೇವರೇ, ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತ ಹೆಸರಲ್ಲಿ ಬೇಡ್ತೇನೆ ತಂದೆ, ಆಮೇನ್.